ಬಂಗಾರಪೇಟೆ ಪೊಲೀಸರ ಭರ್ಜರಿ ಕಾರ್ಯಾಚರಣೆ. ₹2,50,000 ಮೌಲ್ಯದ 29 ಗ್ರಾಂ ಚಿನ್ನದ ಆಭರಣ ಪೊಲೀಸರ ವಶಕ್ಕೆ. ಆರೋಪಿಗಳಾದ ಬಂಗಾರಪೇಟೆ ವಾಸಿ ಶೇಖ್ ಶಬ್ರೀನ್, ರಾಣಿಯಮ್ಮ ಬಂಧಿತ ಆರೋಪಿಗಳು. ಬಂಗಾರಪೇಟೆ ನಗರದ ಕೆನರಾ ಬ್ಯಾಂಕ್ ಒಳಗೆ ವ್ಯವಹಾರ ಮಾಡಲು ಹೋಗಿದ್ದ ಗ್ರಾಹಕರಾದ ಶ್ರೀಮತಿ ಸುಕನ್ಯಾ ವಿಜಯನಗರವಾಸಿ ಮತ್ತು ಶ್ರೀ ಬೀರಪ್ಪ ಬೊಪ್ಪನಹಳ್ಳಿ ಗ್ರಾಮ ಬೂದಿಕೋಟೆ ಹೋಬಳಿ ವಾಸಿ ಅವರ ಬಂಗಾರದ ಒಡವೆಗಳು ಕಳವಾಗಿರುತ್ತದೆ ಎಂದು ನೀಡಿದ ದೂರಿನ ಮೇರೆಗೆ ಬಂಗಾರಪೇಟೆ ಬಿಎನ್ಎಸ್ ರೀತ್ಯಾ ಮೇ 25ರಂದು ಪ್ರಕರಣ ದಾಖಲಾಗಿರುತ್ತದೆ. ಜಿಲ್ಲಾ ಪೊಲೀಸ್ ಅಧೀಕ್ಷಕರಾದ ಮಾನ್ಯ ಶ್ರೀ ಶಾಂತರಾಜು ಕೆಎಂ, ಮಾನ್ಯ ಶ್ರೀ ಪೊಲೀಸ್ ಉಪಾಧೀಕ್ಷಕರಾದ ಪಾಂಡುರಂಗ ಅವರ ಮಾರ್ಗದರ್ಶನದಲ್ಲಿ ಪಿಎಸ್ಐ ಪ್ರಕಾಶ್ ನರ್ಸಿಂಗ್, ಸಿಬ್ಬಂದಿಗಳಾದ ಮಂಜುನಾಥ್, ಗಜೇಂದ್ರ, ವಿಜಯಕುಮಾರ್, ನಾಗೇಶ್ ಅವರನ್ನ ಒಳಗೊಂಡ ತಂಡವನ್ನ ಪೊಲೀಸ್ ಇನ್ಸ್ಪೆಕ್ಟರ್ ದಯಾನಂದ್ ಆರ್ ಅವರು ರಚಿಸಿಕೊಂಡು ಕಾರ್ಯಪ್ರವೃತ್ತರಾಗಿ ದೂರು ದಾಖಲಾದ 24 ಗಂಟೆಯೊಳಗೆ ಆರೋಪಿಯಾದ ಬಂಗಾರಪೇಟೆ ವಾಸಿ ಶೇಖ್ ಶಬ್ರೀನ್ ಹಾಗೂ ರಾಣಿಯಮ್ಮ ಎಂಬುವರನ್ನ ಪತ್ತೆ ಮಾಡಿ ಆರೋಪಿತರ ಕಡೆಯಿಂದ ₹2,50,000 ಬೆಲೆ ಬಾಳುವ 29 ಗ್ರಾಂ ತೂಕದ ಬಂಗಾರದ ಆಭರಣಗಳನ್ನು ಅಮಾನತುಪಡಿಸಿ ಕಾನೂನು ಕ್ರಮ ವಹಿಸಿರುತ್ತಾರೆ. ವರದಿ ಸೈಫ್ ಉಲ್ಲಾ, ಬಂಗಾರಪೇಟೆ. ಕ್ಷಣ ಕ್ಷಣದ ಸುದ್ದಿಗಾಗಿ ನೋಡ್ತಾ ಇರಿ SSNEWSಕನ್ನಡ.